ನಮ್ಮ ಜಿಲ್ಲಾಧ್ಯಕ್ಷರಾದಂಥ ಪುನೀತ್ ಅವರು, ವಿಭಾಗೀಯ ಅಧ್ಯಕ್ಷರಾದಂಥ ನೀಲ್ಕಂಠಪ್ಪ ಅವರು ಹಾಗೂ ಮಹಿಳಾ ಅಧ್ಯಕ್ಷರು ಹಾಗೂ ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಬಂದಂತ ಎಲ್ಲ ನಮ್ಮ ಜಿಲ್ಲಾಧ್ಯಕ್ಷಗಳು, ಕರವೇ ಸ್ವಾಭಿಮಾನಿ ಸೇನೆ ಮಹಿಳಾ ಅಧ್ಯಕ್ಷರುಗಳು, ಎಲ್ಲ ನನ್ನ ಕರವೇ ಸ್ವಾಭಿಮಾನಿ ಸೇನೆ ಸೈನಿಕರು. ಇವತ್ತಿನ ಉದ್ದೇಶ ಕೆಲಸವನ್ನು ಮಾಡದೆ ಸುಮಾರು 4ರಿಂದ 5 ಕೋಟಿ ಹಣವನ್ನ ನುಂಗಾಕಿದ್ದಾರೆ ಭ್ರಷ್ಟ ಅಧಿಕಾರಿಗಳು, ದಲ್ಲಾಳಿಗಳ ಜೊತೆ ಶಾಮೀಲಾಗಿ ಕಲಬುರಗಿ ಜಿಲ್ಲೆ ಸೇಡಂ ತಾಲೂಕು ಮುಳಕವಾಡ ಗ್ರಾಮ ಪಂಚಾಯತಿಯಲ್ಲಿ, ಮೊಳಕೆಗೌಡ ಗ್ರಾಮ ಪಂಚಾಯತಿಯಲ್ಲಿ ಸರಿ ಸುಮಾರು 4ರಿಂದ 5 ಕೋಟಿ ಹಣವನ್ನ ಯಾವುದೇ ಕೆಲಸ ಮಾಡದೆ ನುಂಗಾಕಿದ್ದಾರೆ. ಅದಕ್ಕೆ ಸಂಬಂಧಪಟ್ಟ ದಾಖಲೆಗಳ ಸಮೇತ ಇವತ್ತು ಅಧಿಕಾರ ಇದು ಸಂಬಂಧಪಟ್ಟವರಿಗೆ ತಲುಪಿಸ್ತಾ ಇದ್ದೀವಿ. ಇದನ್ನೇನಾದ್ರೂ ಸರ್ಕಾರ ಈ ಕಡೆ ಮಾನ್ಯ ಪ್ರಿಯಾಂಕ ಖರ್ಗೆ ಅವರೇ ಇಲ್ಲಿ ಗಮನ ಹರಿಸಿ, ನೀವು ಬೆಂಗಳೂರಿನಲ್ಲಿ ಕೂತ್ಕೊಂಡ್ರೆ ಸಾಲದು, ಇಲ್ಲಿ ಸಾರ್ವಜನಿಕರ ಹಣ ಲೂಟಿ ಆಗ್ತಾ ಇದೆ, ಸಾರ್ವಜನಿಕರು ಕಟ್ಟಿದಂತ ತೆರಿಗೆ ಹಣ ಪೋಲಾಗ್ತಾ ಇದೆ. ಯಾರೋ ಭ್ರಷ್ಟರು ಕೂತ್ಕೊಂಡು ಎಲ್ಲೋ ಬೋಗಸ್ ಬಿಲ್ ಮಾಡಿ ಯಾವುದೇ ಕೆಲಸವನ್ನು ಮಾಡದೆ ಸರಿ ಸುಮಾರು 4ರಿಂದ 5 ಕೋಟಿ ಹಣವನ್ನು ನುಂಗಾಕಿದ್ದಾರೆ. ಅವರ ಅಧಿಕಾರಿಗಳನ್ನ, ಅದು ಸಂಬಂಧಪಟ್ಟ ಯಾರ ದೊಡ್ಡ ವ್ಯಕ್ತಿ ಇರಲಿ, ಅವ್ರನ್ನ ಮನೆ ಕಳಿಸುವಂತ ಕೆಲಸವನ್ನ ಮಾಡಬೇಕು. ಮಾಡ್ಲಿಲ್ಲ ಅಂದ್ರೆ ಇವತ್ತು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ನಮ್ಮ ವಿಭಾಗೀಯ ಅಧ್ಯಕ್ಷರು ಹಾಗೂ ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ಸರಿ ಸುಮಾರು 1000 2000 ಜನ ಸೇರಿ ಏನು ಹೋರಾಟ ಮಾಡಿದೀವಿ ಅದಲ್ಲ, ಮುಂದಿನ ದಿನಗಳಲ್ಲಿ ಇವುದನ್ನ ಯಾರು ನುಂಗಿದ್ದಾರೆ ಅವ್ರನ್ನ ಕಂಡಿಡಿದು ಜೈಲ್ಗೆ ಹಾಕ್ಬೇಕು, ಜೊತೆಗೆ ಅವ್ರನ್ನ ಮನೆ ಕಳಿಸಬೇಕು. ಇದು ಹಿಂದೆ ಯಾರ್ಯಾರು ಶಾಮೀಲಾಗಿದ್ದಾರೆ ಅವ್ರಿಗೆಲ್ಲ ಕಾನೂನು ರೀತಿ ಕ್ರಮ ಆಗ್ಬೇಕು. ಇದು ಇಷ್ಟೇ ಅಲ್ಲ, 4-5 ಕೋಟಿ ಅಲ್ಲ, ಸುಮಾರು ಇನ್ನೂ ಬೇಜಾನು ಕೋಟಿಗಟ್ಟಲೆ ಹಗರಣ ನಡೀತಾ ಇದೆ. ಅದನ್ನ ತೆಗಿಲಿಕ್ಕೆ ಹೇಳಿದ್ದೀನಿ ಅಧ್ಯಕ್ಷಗಳಿಗೆ. ಹಾಗಾಗಿ ಏನಿವತ್ತು ಕೃಷಿ ಸಂಶೋಧನಾ ಆ ಜಾಗವನ್ನ ಕಬ್ಜೆ ಮಾಡ್ಕೊಂಡಿದ್ದಾರೆ. ಯಾರ ಅಪ್ಪನ ಮನೆ ಜಾಗ ಅದು? ಸರ್ಕಾರಿ ಜಾಗವನ್ನ ಕಬ್ಜೆ ಮಾಡ್ಕೊಂಡಿದ್ದಾರೆ. ಹೇಳೋರ್ ಕೇಳೋರು ಯಾರು ಇಲ್ವಾ? ಮಾನ್ಯ ಪ್ರಿಯಾಂಕ ಖರ್ಗೆ ಅವರಿಗೆ ಉಸ್ತುವಾರಿ ಅಧ್ಯಕ್ಷರಿದ್ದೀರಿ, ಮಾನ್ಯ MLAಗಳೇ, ನೀವೇ ಶಾಮೀಲ್ ಇದ್ದೀರಾ ಇದಕ್ಕೆ? ನೀವೇನಾದ್ರೂ ಕಣ್ಣು ಕಟ್ಟು ಬಂದಿದ್ದೀರಾ? ಸಾರ್ವಜನಿಕರ ಹಣ ಲೋಪ ಆಗ್ತಾ ಇದೆ, ಸರ್ಕಾರಿ ಜಾಗ ಲೋಪ ಆಗ್ತಾ ಇದೆ. ಇದನ್ನೇನಾದ್ರು ಕೂಡಲೇ ಗಮನ ವಹಿಸಿ ಯಾರ್ಯಾರು ಇದು ಸಂಬಂಧಪಟ್ಟಿದ್ದಾರೆ ಅವ್ರಿಗೆಲ್ಲ ಕಾನೂನು ರೀತಿ ಕ್ರಮವನ್ನು ಜರುಗಿಸ್ತಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಕರವೇ ಸ್ವಾಭಿಮಾನಿ ಸೇನೆ ಕಲಬುರಗಿ ಜಿಲ್ಲೆಯನ್ನ ಬಂದ್ ಮಾಡಿ ಈ ಭ್ರಷ್ಟರನ್ನ ಮನೆ ಕಳಿಸ್ತೇ ಹೋದ್ರೆ ಬಂದ್ ಮಾಡಿ ಎಚ್ಚರಿಕೆ ಕೊಡಬೇಕಾಗುತ್ತೆ ಈ ಸರ್ಕಾರಕ್ಕೆ, ಈ ಭ್ರಂಡ ಸರ್ಕಾರಕ್ಕೆ ಎಚ್ಚರಿಕೆ ಕೊಡುವಂತ ಕೆಲಸವನ್ನ ನನ್ನ ಕರವೇ ಸ್ವಾಭಿಮಾನಿ ಸೇನೆ ಜಿಲ್ಲಾಧ್ಯಕ್ಷರು, ವಿಭಾಗೀಯ ಅಧ್ಯಕ್ಷರು ಮುಂದಿನ ದಿನಗಳಲ್ಲಿ ಮಾಡ್ತದೆ ಅಂತ ನನ್ನ ಮಾಧ್ಯಮದ ಮುಖಾಂತರ ಈ MLAಗಳಿಗೆ, ಮಂತ್ರಿಗಳಿಗೆ, ಉಸ್ತುವಾರಿ ಮಂತ್ರಿಗಳಿಗೆ, ಈ ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ರಾಜಕಾರಣಿಗಳಿಗೆ ಇವತ್ತು ಶಾಂಪಲ್ ತೋರಿಸಿದೀವಿ. ಮುಂದಿನ ದಿನಗಳಲ್ಲಿ ಉಗ್ರವಾಗಿರ್ತದೆ ಈ ಹೋರಾಟ. ಇದನ್ನ ನೇತೃತ್ವವನ್ನ ವಿಭಾಗೀಯ ಅಧ್ಯಕ್ಷರು ಹಾಗೂ ಜಿಲ್ಲಾಧ್ಯಕ್ಷರು ಕೊಡ್ತಾ ಇದ್ದೀನಿ. ಯಾರ್ಯಾರು ಭ್ರಷ್ಟಿದ್ದಾರೆ ಅವ್ರನ್ನ ಮನೆ ಕಳಿಸ್ಬೇಕು. ಮತ್ತೆ ಸರ್ಕಾರದ ಹಣ ಮತ್ತೆ ಖಜಾನೆಗೆ ಬರುವವರೆಗೂ ನಿರಂತರವಾಗಿ ಹೋರಾಟ ಮಾಡ್ತದೆ ಅಂತ ನನ್ನ ಮಾಧ್ಯಮದ ಮುಖಾಂತರ, ನನ್ನ ಮಾಧ್ಯಮದ ಸ್ನೇಹಿತರ ಮುಖಾಂತರ ಎಚ್ಚರಿಕೆ ಕೊಡಕ್ಕೆ ಬಯಸ್ತಾ ಇದ್ದೇನೆ. ಧನ್ಯವಾದಗಳು.